Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವಾಗ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲೋದು ಯಾರು ಅಂತ ಹೇಳಿ, ಅಥವಾ ಇವರು ಗೆಲ್ಲೋದಕ್ಕೆ ಅರ್ಹತೆ ಇಲ್ಲ ಅಂತ ಹೇಳೋದಾದ್ರೆ ಯಾರು ನೀವು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಸ್ಟೈಲಲ್ಲಿ ಹೇಳಾದೆ ಗಿಲ್ಲಿ ಅಂತ ಕಿರ್ಚ್ಕೊಂಡು ಹೇಳಿದ.
ಓಕೆ. Okay.
He's calibre to win and he's a very good friend ನಂದು. ಮೇ ಬಿ ಹೊರಗಡೆ ಬಂದಮೇಲೆ we'll have a very good connection. ಇನ್ನೊಂದು ಯಾವ್ದಾದ್ರು ನೆಕ್ಸ್ಟ್ ಕೆಲಸ ಬಂದಾಗ, ಶೋನು ಅಥವಾ ಒಟ್ಟಿಗೆ ಬಂದಾಗ people will accept it. Maybe ಸಿನಿಮಾನೇ ಒಟ್ಟಿಗೆ ಯಾವುದಾದ್ರೂ ಮಾಡ್ಬೋದೇನೋ, ಅಥವಾ ಯಾವುದೋ ರೀತಿಲಿ ಸ್ಕ್ರೀನ್ ಶೇರ್ ಮಾಡಿದಾಗ ಪೀಪಲ್ will accept me ಅಂತ ನಂಬಿದ್ದೀನಿ ನಮ್ದು ಇದನ್ನು. He is deserving candidate.
Okay.
ಮತ್ತು
So Gilli ಅಂತ ಬಂದಾಗ ಆ್ಯಕ್ಚುಲಿ ನಾನು ಈ ಕ್ವಶನ್ನ ಕೇಳಲೇಬೇಕು. ಅಫ್ಕೋರ್ಸ್ ನಂಗೆ ಗೊತ್ತಾಯ್ತು ನೀವು ಏನು ಯೋಚನೆ ಮಾಡ್ತಿದ್ದೀರಾ ಮೈಂಡಲ್ಲಿ ಅಂತೇಳಿ. ಚಿಕ್ಕ ಮ್ಯಾಟ್ರ್ ಆ್ಯಕ್ಚುಲಿ, ಒಂದು ಬಕೆಟ್ ವಾಟರ್ ಅಂತ ಸ್ಟಾರ್ಟ್ ಆಗಿರೋ ಒಂದು ಇಶ್ಯೂ ಎಷ್ಟು ದೊಡ್ಡ ಲೆವೆಲಿಗೆ ಹೋಯಿತು ಅಂತ. ಬಟ್ ಹೊರಗಡೆಯಿಂದ ನಮಗೆ ನೋಡೋದಕ್ಕೆ ಅನಿಸಿದ್ದು ಹೌದು, ವಾಶ್ರೂಮಲ್ಲಿ ಬಟ್ಟೆ ಎಸ್ತಿರೋದೆಲ್ಲ ಎಲ್ಲ ಒಂದು ಕಡೆ ರಾಂಗ್ ಅಂತ. ಸೊ ಈ ಮೂಮೆಂಟಲ್ಲಿ ಏನು ಹೇಳ್ತೀರಾ?
ಸಿ, that is what ನಾನು ಪೀಪಲ್ಗೆ ಕನ್ವೆ ಮಾಡ್ತಾ ಇರೋದು. ನಮ್ಮಿಬ್ಬರಲ್ಲಿ ಇದ್ದಿದ್ದ ಸಲಿಗೆ ಅವತ್ತಂಗಾಯಿತು. ಗಿಲ್ಲಿನೂ ಬೇಕು ಅಂತ ಮಾಡ್ದ. ಅಂದರೆ 5 ನಿಮಿಷ ಅವನು ಕಾಯ್ಬೋದಿತ್ತು. ಅಲ್ಲಿ ರಿಷಾ ಆಗಿದ್ದಕ್ಕೆ, ಆ ಸಲಿಗೆ ಇದ್ದಿದ್ದಕ್ಕೆ ಅವನು ತೊಗೊಂಡೋಗಿ ಹಂಗೆ ಹಾಕ್ದ. ಅಲ್ಲಿ ಗಿಲ್ಲಿ ಆಗಿದ್ದಕ್ಕೆ ನನ್ನ ಮಾತು ಕೇಳಲ್ಲ, ಹಠ ಮಾಡ್ತೀಯಾ ಅಂದಿದ್ದಕ್ಕೆ ನಾನು ಕ್ಯಾಮ್ರಾ ಮರ್ತಿದ್ದು ನಿಜ. ಅಂದರೆ ಕ್ಯಾಮ್ರಾಸ್ ಇದೆ ಅನ್ನೋದಕ್ಕೆ ನಾನು ಇಂಟೆನ್ಷ್ನಲಿ ಏನೂ ಆಗಿಲ್ಲ. ತಲಹರಟೆ ಅಂದರೆ ತಲಹರಟೆ, ಅವನು ಫುಲ್ ತುಂಟ ಅವನು. ಯಾಕೋ ಹಿಂಗೆ ಮಾಡ್ತೀಯಾ ಅನ್ನೋ ಸಲ್ಗೆಲಿ ನನಗೆ ಮುಳ್ಳಾಗೋಯ್ತು ಅಂತ. ಬಟ್ ಪಾಪ ಅವನು ಅದನ್ನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ ನಾನು ಬಾತ್ರೂಮಲ್ಲಿ. Is like ಇದಕ್ಕೆಲ್ಲ ಬೇಜಾರು ಮಾಡ್ಕೊತೇನೆ ಅಂತ ಅವ್ನು ಬಂದು ಮಾತಾಡ್ಸಿದ್ದಾನೆ, ಅವ್ನು ನನ್ನ ಅವನೇ ಬಂದು ಮಾತಾಡ್ಸಿದ್ದಾನೆ.
ಏನೋ ಒಂದೊಂದು ಟೈಮ್. ಹೌದು.
ಅದಿತ್ತು ನನಗೂ ಅವನಿಗೂ ಸಲಿಗೆ ಇತ್ತು. ಮೇ ಬಿ ಆ ಜಾಗದಲ್ಲಿ ನೀವೇ ಇಮ್ಯಾಜಿನ್ ಮಾಡಿ, ಬೇರೆ ಯಾರಾಗಿದ್ರೂ ಅವ್ನು ಆ ಕೆಲಸ ಮಾಡ್ತಾ ಇರಲಿಲ್ಲ, ಯಾರಾಗಿದ್ರೂ ಮಾಡ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ಈವನ್ ಕಾವ್ಯ ಹೋಗಿದ್ರು ಆಯಿತು ಬಂದ್ಬಿಡು ಅಂತ ಅಂದ್ಬಿಡೋನು.
ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇತ್ತು ಅನ್ಸುತ್ತೆ. ಓಕೆ.
ಹಾಂ, ಸೊ ಅದು ಹಾಂ.
ಹಾಂ.
ಆಮೇಲೆ ಆ ಕನೆಕ್ಷನ್ ಅವನಿಗೆ ಯಾರ ಜೊತೆನೂ ಅಷ್ಟು ಆಗಲೂ ಇಲ್ಲ. ಈಗ ನನ್ನ ಜೊತೆನೇ ಅಷ್ಟು ರೇಗ್ಸೋದಾಗಲಿ, ತುಂಬ ರೇಗ್ಸಿದ್ದಾನೆ ಅವನು.
ಹ್ಮ್ ಹ್ಮ್. ಹ್ಮ್.
ಜಗಳಗಳಾಗಲಿ ರೇಗ್ಸಿದ್ದು, ಒಂಥರ ಕೋಳಿ ಜಗಳಗಳ ಥರ ಆಡ್ತಾನೇ ಇದ್ವಿ ಅವಾಗವಾಗ.
ಹ್ಮ್.
ನನಗೆ ಅವನ ಮೇಲೆ ಇದ್ದ ಸಲಿಗೆ, ಅವನಿಗೆ ನನ್ನ ಮೇಲೆ ಇದ್ದಿದ್ದ ಸಲಿಗೆ, ಅದು ಹೊರಗಡೆ ಜನಕ್ಕೆ ಇಷ್ಟ ಆಗಿಲ್ಲ. ಆ್ಯಂಡ್ ಅವ್ರ ಅಮ್ಮಗೆ ಎಸ್ಪೆಷಲಿ ಪಾಪ ನಾನು ಆಂಟಿಗೆ ನಿಜವಾಗ್ಲೂ ಬ್ರೀಫ್ ಮಾಡಬೇಕು. Is like, ಇಲ್ಲ ಆಂಟಿ, ಅವನೇ ಬಂದು ಹೇಳ್ತಾನೆ ನಿಮಗೆ ನಾನು ಹೆಂಗೆ ಕ್ಲೋಸ್ ಇದ್ದೆ ಅಂತ ಹೇಳಿ.
ಹ್ಮ್. ಹಾಂ.
ನನಗೆ ಯಾವತ್ತಾದರೂ ಗಿಲ್ಲಿ ಮೇಲೆ ಕೋಪ ಆಯ್ತಾ ಅಷ್ಟು? ನಾನು ಯಾವತ್ತೂ ಅವನ್ನ ಆ ಥರ ನೋಡಲೇ ಇಲ್ಲ.
ಹ್ಮ್.
ಅವ್ನು ನನಗೆ ಅಷ್ಟು ಹರ್ಟ್ ಒಂದು ಟೈಮಲ್ಲಿ ಅತ್ತು ಬಿಟ್ಟಿದ್ದೀನಿ.
ಹ್ಮ್.
ತುಂಬ ಹರ್ಟ್ ಮಾಡಬೇಡ ಕಣೋ, ನೋವು ಆಗ್ತಾಯಿದೆ ಅಂತ ನಗ್ನಗ್ತಾ ಹೇಳ್ಬಿಟ್ಟಿದ್ದೀನಿ ಅವನಿಗೆ. ಅವನು ಆಯಿತು ಬಿಡು ಮಾಡಲ್ಲ ಅಂತ ಹೇಳ್ತಿದ್ದ.
ಅವ್ರಿಗೆ ಒಂದು ಕಾಮಿಡಿ ವೇ ಅದು. ಹಾಂ.
ಅವ್ನಿಗೆ ಅದೇ ಹೇಳ್ತಾ ಇದ್ದ. ಬಟ್ ಅವ್ನಿಗೆ ಅರ್ಥ ಆಗಿಬಿಟ್ರೆ ಅವ್ನು ಯಾವತ್ತೂ ಮಾಡಲ್ಲ.
ಹಾಂ. ಹ್ಮ್.
ಅದು ಎಲ್ಲೋ ಆ ಇನ್ಸಿಡೆಂಟಿಂದ ನಮ್ಮಿಬ್ಬರು ಮನಸ್ತಾಪಗಳು ಮುರಿತಾ ಬಂತು. ಆಮೇಲೆ ಸ್ವಲ್ಪ ಮಸಿ ಟಾಸ್ಕ್ ಎಲ್ಲ ಬಂತಲ್ಲ, ಅಲ್ಲಿ ಮತ್ತೆ ನಾವಿಬ್ಬರು ಕನೆಕ್ಷನ್ ಆಗೋಕ್ಕೆ ಆಗಲಿಲ್ಲ ಅನ್ನೋದು ಬಿಟ್ಟರೆ ಲಿಟ್ರಲಿ ಅವನ ಮೇಲೆ ನನಗೇನೂ ಇಲ್ಲ, ಅವನಿಗೂ ನನ್ನ ಮೇಲೆ ಏನೂ ಇಲ್ಲ.
ಹ್ಮ್.
ಗೆದ್ದು ಬರ್ತಾನಲ್ಲ, ಆಗ ಕೇಳಿದಾಗ ಅವನಂತಾನೆ, "ಬಾ ರಿಷಾ, ನನ್ನ ಪಾಲಿಗೆ ವಿಷ ಆಗ್ಬಿಟ್ಟಿದ್ಯಾ ನೀನು" ಅಂತ ಹೇಳ್ತಾನೆ ಇದ್ದ ಡೈಲಾಗು. ಇವಾಗ ನಾನು ಹೇಳಬೇಕು, ಗಿಲ್ಲಿ ಉದುರಿಸ್ಬಿಟ್ಟಲ್ಲ ನನ್ನ ಅಂತ ಅಂದ್ಬಿಟ್ಟು. ಅಷ್ಟೇ, ಇಷ್ಟೇ ಕನೆಕ್ಷನ್ ನನಗೂ ಅವನಿಗೂ ಇರೋದು. ಸಲ್ಗೆ ಮೇಲೆ ಹಂಗಾಯ್ತು, but I accept it.
Okay.